ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಮಂಗಳವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ ಮೇಲೆ ಹಿಂದೆ ಹಿಂದೆನೇ ಪ್ರತಿಯೊಂದು ಕೆಲಸನೂ ಮಾಡಿ ಮುಗಿಸಿರ್ತೀನಿ. ಆಮೇಲೆ ನಮಗೆ 1 ಗಂಟೆನೋ ಅಥವಾ ಅರ್ಧ ಗಂಟೆನೋ ಬೇರೆ ಕೆಲಸ ಮಾಡೋದಕ್ಕೂ ಅಥವಾ ರೆಸ್ಟ್ ಮಾಡೋದಕ್ಕೂ ನಮಗೆ ಟೈಮ್ ಸಿಗುತ್ತೆ. ಕಿಚನಲ್ಲಿ ಕೆಲಸ ಏನಾದರೂ ಹಾಗೆ ಇತ್ತು ಅಂದರೆ ತಲೆ ಮೇಲೆ ಬಂದು ಗುಡ್ಡ ಕುಂತಿದೆ ಅನ್ನೋ ಫೀಲ್ ಇರುತ್ತೆ. ಯಾವ ಕೆಲಸ ಮಾಡೋಕ್ಕೂ ಮನಸ್ಸಾಗೋದಿಲ್ಲ. ಇನ್ನೊಂದು ಮಧ್ಯಾಹ್ನ ಟೈಮಲ್ಲಿ ಅಡುಗೆ ಮಾಡೋದಕ್ಕೂ ನಮ್ಗೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ಮನೆ ಕ್ಲೀನಾಗಿತ್ತಂದರೆ ಮೈಂಡು ಹಾಗೆ ಮನಸ್ಸು ಫ್ರೆಶ್ ಆಗಿರುತ್ತೆ. ನಮ್ಗೆ ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಎನರ್ಜಿ ಇರುತ್ತೆ. ಇನ್ನು ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಟಿದ್ದೆ, ಅದೆಲ್ಲನೂ ಆರಿದೆ. ತೆಗೆದು ಯಾವುದ್ಯಾವುದು ಜಾಗಕ್ಕೆ ಇರಬೇಕು ಅದನ್ನೆಲ್ಲನೂ ಇಡ್ತಿದ್ದೀನಿ. ಪ್ರತಿಯೊಂದು ಅಷ್ಟೇ, ಯಾವ ಕೆಲಸನ ಇರುತ್ತೋ ಆ ಕೆಲಸ ಹಿಂದೆ ಹಿಂದೆ ಮಾಡ್ಕೊಂಬಿಟ್ರೆ ನಾವು ಈಸಿಯಾಗಿ ನಮ್ಮ ಕೆಲಸಗಳೆಲ್ಲ ಮುಗ್ದೋಗ್ಬಿಡುತ್ತೆ. ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಕೂತಾಗೇ ಅದು ಪೆಂಡಿಂಗಾಗಿ ಉಳಿಯೋದು. ಇನ್ನು ನಾನು ಕಾಟನ್ ಟವಲ್ನ ಬಳಸ್ತೀನಿ ಈ ಥರ ಪಾತ್ರೆಗಳನ್ನೆಲ್ಲ ತೊಳೆದು ಹಾಕೋಕ್ಕೆ. ಯಾವುದಾದ್ರೂ ಬಳಸದೇ ಇರುವಂಥ ಟವಲ್ಸ್ ಇರುತ್ತಲ್ಲ, ಹಿಂಗೆ ಕೂಡ ಅದನ್ನು ಯೂಸ್ ಮಾಡ್ಕೋಬೋದು ಅಂತ ಹೇಳಿ ಒಂದೆರಡು ಮೂರು ಇದೆ. ಒಂದು 15 ದಿನಕ್ಕೊಂದ್ಸರಿ ನಾವು ಅದನ್ನು ವಾಶ್ ಮಾಡ್ಕೋಬೋದು. ಈ ಥರ ಹೊರಗಡೆ ಬಿಸಿಲಿದ್ದಾಗ ಸ್ವಲ್ಪ ಹೊತ್ತು ಒಣಗಾಕಿದರೆ ಮತ್ತು ನಮಗೆ ಅದು ನೆಕ್ಸ್ಟ್ ಈವ್ನಿಂಗ್ ಟೈಮಲ್ಲಿ ಪಾತ್ರೆ ತೊಳಿಬೇಕಾದ್ರೆ ತೊಗೊಂಡು ಬಂದು ಅದನ್ನು ಯೂಸ್ ಮಾಡ್ಕೊತೀನಿ. ಮಧ್ಯಾಹ್ನ ಊಟಕ್ಕೆ ಬಸಳೆ ಸೊಪ್ಪು ಸಾರು ಹಾಗೆ ಅನ್ನನ ಮಾಡ್ಕೊಳ್ಳೋಣ ಅಂತ ಹೇಳಿ. ಆದಷ್ಟು ಮಧ್ಯಾಹ್ನ ಟೈಮಲ್ಲಿ ನಾನು ಅಡುಗೆ ತುಂಬ ಕಡಿಮೆ, ಯಾಕಂದರೆ ಬೆಳಗ್ಗೆ ರೊಟ್ಟಿ ಅಥವಾ ಚಪಾತಿ ಮಾಡಿಕೊಂಡಾಗೇ ಎಕ್ಸ್ಟ್ರಾ ಮಾಡಿಬಿಟ್ಟಿರ್ತೀನಿ ಮಧ್ಯಾಹ್ನಕ್ಕಾಗೋಷ್ಟು. ಇಬ್ಬರೇ ಇರ್ತೀವಿ, ಮತ್ತೆ ಏನು ಮಾಡ್ಕೊಳ್ಳೋದು ಅಂತ ಹೇಳಿ ಬೆಳಗ್ಗೆ ತುಂಬ ಆ್ಯಕ್ಟಿವ್ ಆಗಿಯೇ ಕೆಲಸ ಮಾಡ್ಕೊಂಡ್ಬಿಟ್ಟಿರ್ತೀನಿ. ರೊಟ್ಟಿ ಪಲ್ಯ ಹಾಗೆ ಚಪಾತಿ ಪಲ್ಯ ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. 2 ಥರ ಕಾಯಿ ಪಲ್ಯ ಮಾಡ್ಕೊಂಡಿರ್ತೀನಿ, ಅದು ಹಾಗೆ ಉಳಿದಿರುತ್ತೆ. ಮಧ್ಯಾಹ್ನಕ್ಕೆ ನನಗೆ ಸ್ವಲ್ಪ ಸರಿ ಹೋಗೋ ಥರ ರೊಟ್ಟಿನೆಲ್ಲ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಇಬ್ಬರು ಅದನ್ನೇ ಊಟ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇವತ್ತು ಮಂಗಳವಾರ, ರೊಟ್ಟಿ ಇಲ್ಲ. ಬಸಳೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಮಲಬದ್ಧತೆ, ರಕ್ತಹೀನತೆ ಅದೆಲ್ಲನೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ನಾನ್ ವೆಜ್ಜಲ್ಲಿ ಫಿಶಲ್ಲಿರುವಂಥ ಗುಣಗಳೆಲ್ಲ ಇದರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸೊಪ್ಪು ತರಕಾರಿಗಳನ್ನು ನಾವು ಪ್ರತಿದಿನ ಊಟ ಮಾಡೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಲ್ಲಿ 1 ಕಪ್ಪಷ್ಟು ತೊಗರಿಬೇಳೆನ ಚೆನ್ನಾಗಿ ತೊಳ್ಕೊಂಡು ಹಾಗೆ ಕಟ್ ಮಾಡಿಟ್ಟಿರುವಂಥ ಬಸಳೆ ಸೊಪ್ಪನ್ನು ಹಾಕ್ತಿದ್ದೀನಿ. ಇನ್ನು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಇದೆಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಅದನ್ನು ಕೂಡ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಜೀರಿಗೆ, ಸ್ವಲ್ಪ ಎಣ್ಣೆ, ಹಾಗೆ ಅರಿಶಿನ ಹಾಕಿ 2ರಿಂದ 3 ವಿಸಿಲ್ನ ನಾವು ಲೋ ಫ್ಲೇಮಲ್ಲಿ ಆದರೆ 2 ವಿಸಿಲ್ ಸಾಕು, ಅದನ್ನು ಇಡ್ತಿದ್ದೀನಿ. ಆದಷ್ಟು ಕುಕ್ಕರ್ನ ಬಳಸಬೇಕಾದ್ರೆ ಗಮನ ಇರಲಿ ಅಂತಲೇ ಹೇಳಬೇಕು. ಯಾಕಂದರೆ ಎಷ್ಟೋ ವೀಡಿಯೋಗಳಲ್ಲಿ ಬ್ಲಾಸ್ಟ್ ಆಗುತ್ತೆ, ಅದನ್ನು ನೋಡಿದಾಗ ಕುಕ್ಕರ್ ಬಳಸೋಕ್ಕೆ ಭಯ ಆಗುತ್ತೆ ನಿಜವಾಗ್ಲೂ. ನಾವು ಬೇಳೆ ಅನ್ನ ಏನಾದರೂ ಅದರಲ್ಲಿ ಮಾಡ್ತಾಯಿದ್ರೆ ಈ ರಬ್ಬರು ಆಮೇಲೆ ಆ ವಿಸಿಲು ಎರಡೂ ಕಂಪಲ್ಸರಿ ತೊಳಿಬೇಕು ಅಂತ ಹೇಳ್ತಾರೆ. ಆ ಮಧ್ಯದಲ್ಲಿ ಸಿಕ್ಕಾಕ್ಕೊಂಡಾಗ ಮಾತ್ರ ಅದು ಬ್ಲಾಸ್ಟ್ ಆಗುತ್ತೆ ಅಂತ ಹೇಳಿ. ಇನ್ನೊಂದು ಸಿಲ್ವರ್ದೇನಾದರೂ ಪಾತ್ರೆಗಳು ಅಥವಾ ಕುಕ್ಕರು ಆ ಥರ ಬಳಸ್ತಾ ಇದ್ದರೆ ಅದು ಆರೋಗ್ಯಕ್ಕೆ ಹಾನಿಕರ, ಕೆಮಿಕಲ್ ಹಾಕಿನೇ ಈ ಸಿಲ್ವರ್ ಸಾಮಾನುಗಳನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಕೂಡ ಬಳಸೇ ಇದ್ದರೆ ತುಂಬಾ ಒಳ್ಳೆಯದು. ಅದು ಹಿಂಗೆ ತಿಂದ ತಕ್ಷಣ ನಮ್ಮ ದೇಹದ ಮೇಲೆ ಏನು ಎಫೆಕ್ಟ್ ಆಗದೇ ಇದ್ದರೂ ಕೂಡ ಕಾಲ ಕಳೆದಂಗೆಲ್ಲ ಅದರದ್ದು ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಕುಕ್ಕರ್ ಇಲ್ಲ ಅಂದರೆ ಪರವಾಗಿಲ್ಲ, ಯಾವುದಾದ್ರೂ ಬೋಗಣಿ ಕಡಾಯಿಗಳಿದ್ದೇ ಇರುತ್ತೆ, ಅದರಲ್ಲಿ ಡೈರೆಕ್ಟಾಗಿಯೇ ನಾವು ಕುದಿಸಿ ಮಾಡ್ಕೊಳ್ಳೋದು ಇನ್ನೂ ಒಳ್ಳೆಯದು. ನಾನಿಲ್ಲಿ ಆ ಸಾಂಬಾರಿಗೋಸ್ಕರ ಮಸಾಲೆನ ಹುರಿತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಧನಿಯಾ, ಹಾಗೆ ಪೆಪ್ಪರು, ಒಂದು 6ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ. ಅದಕ್ಕೆ ಖಾರ ಬೇಕಿದ್ದರೆ ಗುಂಟೂರು ಕೂಡ ಹಾಕ್ಕೋಬೋದು. ಸುಮ್ಮನೆ ಡ್ರೈ ಆಗಿ ಅದನ್ನು ಹುರ್ಕೊತಿದ್ದೀನಿ. ಅನ್ನದ ಜೊತೆ ನಮ್ಮಮ್ಮ ಅವಾಗೇ ಹೆಸರುಬೇಳೆ ಹಾಕ್ತಾಯಿದ್ರು. ಈ ಜವಾರಿ ಹೆಸರನ್ನೆಲ್ಲ ಒಡೆದು ಒಂದು ಡಬ್ಬಿಯಲ್ಲಿ ಇಟ್ಕೊಂಡು ಅನ್ನ ಮಾಡಬೇಕಾದ್ರೆ ಪ್ರತಿದಿನ ನಮ್ಮಮ್ಮ ಹೆಸರುಬೇಳೆ ಹಾಕಿನೇ ಮಾಡ್ತಾಯಿದ್ರು. ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿನ ಹಾಕ್ಕೊಂಡು ಈ ಹುರ್ಕೊಂಡಿರೋದೇನಿದೆಲ್ಲ ಅದನ್ನು ಹಾಕಿ ಒಂದು ಕಪ್ಪಷ್ಟು ನೀರು ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ವಿಸಿಲ್ ಕಂಪ್ಲೀಟ್ ಆಗಿದೆ. ಇವಾಗ ಇದನ್ನು ಬೇಳೆ ಹುಟ್ಟು ಬರುತ್ತಲ್ಲ, ಅದರಿಂದನಾದರೂ ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಆ ಸ್ಪೂನ್ಲೇ ಆಗೋಗುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಬೆಂದಿದೆ. ಲೋ ಫ್ಲೇಮಲ್ಲೇ ಎರಡೇ ವಿಸಿಲ್ ಇಟ್ಟಿರೋದು ನಾನು. ನೈಟ್ ಟೈಮು ಕೂಡ ಊಟಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಆ ಸೊಪ್ಪೆಲ್ಲ ಹಾಕಿದಾಗ ಬೇಳೆ ಜಾಸ್ತಿ ಆಗುತ್ತೆ. ಮತ್ತು ನೈಟ್ ಟೈಮಲ್ಲಿ ಬೇರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾನು ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ಅಥವಾ ಸ್ವಲ್ಪನೇ ಮಾಡ್ತಿದ್ದೀವಿ ಅಂತಂದರೆ ಟೊಮೊಟೊ ಹಾಕಿದರೂ ಕೂಡ ಸಾಕಾಗತ್ತೆ. ಇನ್ನು ಇದಕ್ಕೆ ರುಬ್ಬಿರುವಂಥ ಮಸಾಲೆ ಹಾಕ್ಕೊಳ್ತಿದ್ದೀನಿ. ಹಾಗೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕೊನೆಯಲ್ಲಿ ಸ್ವಲ್ಪ ಬೆಲ್ಲ ಹಾಕಿದ್ರೇ ಇದು ಕಂಪ್ಲೀಟ್ ಅಂತ ಅನಿಸುತ್ತೆ. ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಕರಿಬೇವು ಸೊಪ್ಪು ಅದರಲ್ಲಿನೇ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಕರಿಬೇವನ್ನ ಹಾಕ್ತಾಯಿಲ್ಲ. ಹಸಿರು ಅನ್ನೋದೇ ಒಂದು ಸಮೃದ್ಧಿ ಸಂಕೇತ ಅಂತ ಹೇಳ್ತಾರೆ. ಸೊಪ್ಪಾಯಿತು, ತರಕಾರಿ ಆಯಿತು, ನಾವು ಅದೆಲ್ಲನೂ ತಿಂದಾಗ ನಮ್ಮ ಆರೋಗ್ಯ ಸಮೃದ್ಧಿ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಹಾಗಾಗಿ ಇನ್ನು ಮಧ್ಯಾಹ್ನ ಊಟ ರೆಡಿ ಆಯಿತು.
ಇನ್ನು ಸುಮ್ಮನೆ ಗೊತ್ತಿಲ್ಲ, ಅದು ಗಾಳಿಗೆ ಬಿತ್ತು ಅಥವಾ ಬೇರೆ ಏನೋ ನಾನು ಕರೆಕ್ಟಾಗಿ ಹ್ಯಾಂಗ್ ಮಾಡಿದ್ನೋ ಇಲ್ಲೋ. ಸುಮಾರು 5-6 ವರ್ಷದ ಕಪ್ಪದು. ಇಷ್ಟು ವರ್ಷ ಜೋಪಾನ ಮಾಡ್ಕೊಂಡು ಬಂದಿದ್ದೆ, ಯಾವುದೇ ರೀತಿ ಒಂದು ಸಣ್ಣ ಅದಿದು ಕೂಡ ಕೆಳಗಡೆ ಬಿದ್ದಿರಲಿಲ್ಲ. ಅದು ಸಡನ್ನಾಗಿ ಗಾಳಿಗೆ ಬಿತ್ತು ಅಂತಲೇ ಅನ್ಕೊತೀನಿ, ಅಷ್ಟೊಂದು ಗಾಳಿ ಇದೆ. ನೋಡಿ, ಜೀವನ ಕೂಡ ಇಷ್ಟೇ. ಇದನ್ನು ತೆಗಿಬೇಕಾದ್ರೆ ನನಗನ್ಸೋದು 6-7 ವರ್ಷಲಿಂದ ಜೋಪಾನ ಮಾಡ್ಕೊಂಬಂದಿರೋದು, ಯಾವುದು ಕಾರಣನೇ ಇಲ್ಲ. ಕೈ ಜಾರಿ ಬಿತ್ತು ಅಂತ ಹೇಳೋಂಗಿಲ್ಲ, ಅಥವಾ ಏನಾದರೂ ತೊಳಿಬೇಕಾದ್ರೆ ಬಿತ್ತು ಅಂತ ಹೇಳಂಗಿಲ್ಲ, ಅದು ತನ್ನಷ್ಟಕ್ಕೆ ತಾನೇ ಒಡೆದೋಯ್ತು. ಆ ಜೀವನನೂ ಅಷ್ಟೇ, ನಾವಿವಾಗೆಲ್ಲ ಎಷ್ಟೊಂದು ಆರೋಗ್ಯ, ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಅನ್ಕೊತಿದ್ದೀವಿ. ನಮ್ಮ ಅಳತೆ ಮುಗೀತು ಅಂದರೆ ಇಲ್ಲಿ ಅರಗಳಿಗೇನೂ ಇರೋದಿಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಅನಿಸ್ತಾ ಇತ್ತು. ಅದನ್ನು ತೆಗಿಬೇಕಾದ್ರೆ ನನ್ನ ತಲೆಯಲ್ಲಿ ಅದೇ ಬರ್ತಾಯಿತ್ತು. ನಾನು ಎಷ್ಟೋ ವರ್ಷಗಳಿಂದ ಕೇರ್ ಮಾಡಿದ್ದು ಅದು ಯಾವುದು ಕಾರಣ ಇರಲಾರ್ದೇ ಬಿದ್ದು ಒಡೆದೋಯ್ತಲ್ಲ ಅಂತ ಹೇಳಿ. ಇಲ್ಲಿ AC-ಯಿಂದ ನೀರು ಬರ್ತಿದೆ, ಅದು ಯಾಕಂತಲೇ ಗೊತ್ತಿಲ್ಲ. ಈ ಸರ್ವಿಸ್ ಮಾಡಿಸಿ 5 ವರ್ಷ ಆಗೋಯ್ತು. ಆ ಡಸ್ಟು ಅಥವಾ ಗ್ಯಾಸ್ ಖಾಲಿ ಆಗಿದೆನೋ. ನಾನು ಕೆಲವೊಂದು ವೀಡಿಯೋಸ್ನೆಲ್ಲ ನೋಡಿದೆ, ಈ AC-ಯಿಂದ ನೀರು ಬರ್ತಿದೆ ಅಂದಾಗ ಅವರು ಗ್ಯಾಸ್ ಖಾಲಿ ಆಗಿರುತ್ತೆ ಅಂತಲೇ ಹೇಳ್ತಾಯಿದ್ರು. ಇಮಿಡಿಯೇಟಾಗಿ ಕಾಲ್ ಮಾಡಿದ್ವಿ, ಅವರು ಬಂದರು, ಸರ್ವಿಸ್ ಬಗ್ಗೆ ಎಲ್ಲ ಕೇಳಿದರು. ಈ ಸರ್ವಿಸ್ ಎಲ್ಲ ಆಗಿಲ್ಲ ಅಂತ ಹೇಳಿದ್ವಿ ನಾವು. ಅದಕ್ಕೆ ಅವರು ಗ್ಯಾಸ್ ಖಾಲಿ ಆಗಿದೆ, ಸರಿ ನಾನು ಹಾಕ್ಕೊಡ್ತೀನಿ, ಆಮೇಲೆ ಮತ್ತೆ ಅದು ಪ್ರಾಬ್ಲಮ್ ಬರ್ಬೋದು ನಿಮಗೆ 6 ತಿಂಗಳಿಗೆ ವರ್ಷಕ್ಕೆ ಅಂತ ಹೇಳಿದರು. ಹಂಗಾಗಿ ಕಂಪ್ಲೀಟಾಗಿ ಕೆಮಿಕಲ್ ವಾಶ್ ಮಾಡಿಸ್ಬಿಡಿ, ನಿಮಗೆ 5 ವರ್ಷ ತನಕ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ ಅಂತ ಹೇಳಿ, ಹಾಗಾಗಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ್ವಿ. ಅವರು ಕೆಲವೊಂದೆಲ್ಲ ಹೇಳ್ತಾಯಿದ್ರು, ಯಾಕೆ ಕೆಮಿಕಲ್ ವಾಶ್ ಮಾಡಿಸ್ಬೇಕು, ಅದರಿಂದ ಏನು ಪ್ರಯೋಜನ ಅಂತ ಹೇಳಿ. ಒಳಗಡೆ ಎಲ್ಲ ಪ್ರತಿಯೊಂದು ಪಾರ್ಟ್ಸನ್ನು ಅವರು ಇಲ್ಲೇ ನಮ್ಮ ಕಣ್ಣೆದುರಿಗೇ ಓಪನ್ ಮಾಡಿ ಎಲ್ಲದಕ್ಕೂ ಕೆಮಿಕಲ್ ಸ್ಪ್ರೇ ಮಾಡಿ ವಾಶ್ ಮಾಡ್ತಾರಂತೆ. ಸೇಮ್ ಮತ್ತು ಹೊಸದು ಹೇಗಿರುತ್ತೋ ಅದೇ ಥರ AC ಆಗುತ್ತೆ. ಹಂಗಾಗಿ ಇದನ್ನು ಮಾಡಿಸ್ಕೊಳ್ಳಿ. ನೀವು ಮೇಲೆ ಇರುವಂಥ ಪ್ಲೇಟ್ನೆಲ್ಲ ತೊಳೆದು ಹಾಕಿದ್ದೀರ, ಒಳಗಡೆ ಇರುವಂಥ ಡಸ್ಟ್ ಹಾಗೇ ಇದೆ. ಸೊ ಅದರಿಂದ ಗಾಳಿ ಕೂಡ ಫ್ರೆಶ್ ಆಗಿರೋವಂಥದ್ದು ಬರಲ್ಲ. ಆಮೇಲೆ ಸುಮ್ಮನೆ ರೋಗಗಳು ಸ್ಟಾರ್ಟ್ ಆಗುತ್ತೆ, ಅಲರ್ಜಿಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಿಂಗಾಗಿನೇ ಕೆಲವೊಬ್ಬರೆಲ್ಲ 15 ವರ್ಷದಿಂದ ಅವರಿಗೆ ಇದೇ ಕೆಲಸ ಮಾಡ್ತಿದ್ದಾರೆ. ಸುಮಾರು ಕಡೆ ನಾವು ಕೆಮಿಕಲ್ ವಾಶ್ ಮಾಡಿಸಿ ಅಂತ ಹೇಳಿದರು ಕೂಡ ಅವರು ಮಾಡಿಸಿರಲ್ಲ. ಆಮೇಲೆ ಹೆಲ್ತ್ ಅಪ್ಸೆಟ್ ಆಯಿತು, ಅದಾಯಿತು ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಕರೆಸಿ ವಾಶ್ ಮಾಡಿಸ್ಕೊತಾರೆ ಅಂತ ಹೇಳಿ.
ಇದನ್ನು ಓಪನ್ ಮಾಡಿದ ಮೇಲೆ ನಿಜವಾಗ್ಲೂ ನನಗೆ ಶಾಕ್ ಆಗೋಯ್ತು, ಏನು ಇಷ್ಟೊಂದು ಹುಳ ಇದ್ರೊಳಗಡೆ ಹೆಂಗೆ ಹೋಗಿದೆ ಅಂತ ಹೇಳಿ. ಅದು ಆನ್ ಆದ ತಕ್ಷಣ ರೂಮಲ್ಲಿರುವಂಥ ಡಸ್ಟನ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿ. ಇಷ್ಟೊಂದು ಡಸ್ಟ್ ಇದ್ದಾಗ ಗಾಳಿ ಫ್ರೆಶ್ ಆಗಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿನೇ ನೀವು ಕೆಮಿಕಲ್ ವಾಶ್ ಮಾಡೋದು ತುಂಬ ಒಳ್ಳೆಯದು. ಅದನ್ನೇನು ವರ್ಷಕ್ಕೊಂದ್ಸರಿ ಮಾಡೋದು ಬೇಕಾಗಲ್ಲ, ಬಟ್ ಆದರೂ ಕೂಡ 5 ವರ್ಷಕ್ಕೊಂದ್ಸರಿನಾದರೂ ಇದನ್ನು ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳಿ ಅವರು. ಪರವಾಗಿಲ್ಲ, ನಾವು ಬೇರೆ ಕಡೆ ಎಲ್ಲ ಮಾಡಿದಾಗ ಇದ್ರಕ್ಕೂ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಅದು ಹೇಳಂಗೆ ಇಲ್ಲ, ಗಂಟೆಗಟ್ಟಲೆ. ಇವಾಗ ಅದು AC ತೆಗೆದ್ಬಿಟ್ಟು ಈ ಕ್ಲೀನ್ ಮಾಡೋದಕ್ಕೆ ಅವರು ಒಂದೆರಡು ಗಂಟೆ ಆಯಿತು. ಪ್ರತಿಯೊಂದಕ್ಕೂ ಸ್ಪ್ರೇನ ಅಪ್ಲೈ ಮಾಡಿ ಆಮೇಲೆ ಅದನ್ನೊಂದು 10 ನಿಮಿಷ ಬಿಟ್ಟು ನೀಟಾಗಿ ಪ್ರತಿಯೊಂದನ್ನು ತೊಳೆದು, ನಿಜ ಅದು ಅಲ್ಲಿ ಕೆಲಸನೇ ಇತ್ತು. ಹಾಗಾಗಿ ಆದಷ್ಟು AC use ಮಾಡ್ತಾ ಇದ್ದರೆ ಈ ಥರ ಪ್ರಾಬ್ಲಮ್ ಬಂದಿದೆ ಅಂದಾಗ ಬರೀ ಗ್ಯಾಸ್ ಹಾಕಿ ಕೂಡ ಹೋಗ್ಬಿಡ್ತಾರೆ ಅವರು. ಯಾಕಂದರೆ ಅವರಿಗೆ ಹೇಳಿದರೆ ಕೆಲವೊಬ್ಬರೆಲ್ಲ ಅರ್ಥ ಮಾಡ್ಕೊತಾರೆ, ಕೆಲವೊಬ್ರು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಇನ್ನೊಂದು ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಸರ್ವಿಸ್ ಇರೋರು ಮಾತ್ರ ಈ ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯ. ಸುಮಾರು ನಟ್ ಬೋಲ್ಟ್ ಇರುತ್ತೆ, ಪ್ರತಿಯೊಂದನ್ನು ಬಿಚ್ಚಿ ಪ್ರತಿಯೊಂದನ್ನು ಅವರು ವಾಶ್ ಮಾಡಿ ಹಾಕ್ತಾರೆ. ಸೊ ಈ ಥರ ಮಾಡಿಸಿದಾಗ ಮತ್ತೆ ನಮಗೆ ಹೊಸ AC ಯಾವ ಥರ ಇರುತ್ತೆ ಅದೇ ಥರ ಅಂತ ಅನಿಸುತ್ತೆ. ಖಂಡಿತ AC ಬಳಸೋರು ಇದನ್ನು ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಅನ್ನಿಸ್ತು. ಅಷ್ಟರ ಮಟ್ಟಿಗೆ ಡಸ್ಟ್ ಇತ್ತು. ಹಾಗಾಗಿ ನೋಡಿ ಎಲ್ಲನೂ ತುಂಬ ಚೆನ್ನಾಗಿಯೇ ಕ್ಲೀನ್ ಮಾಡ್ತಿದ್ದಾರೆ. ಹಾಗೆ ನೀರು ಇದಕ್ಕೆ ತುಂಬಾ ಬೇಕು. 5 ವರ್ಷದಿಂದ ಕುಂತಿರೋಂಥ ಡಸ್ಟು ಬರೀ ಒಂದು ಸರಿಗೆ ಅದು ಹೋಗಲೇ ಇಲ್ಲ. ಹಂಗಾಗಿ ಒಂದು 2-3 ಸರಿ ಚೆನ್ನಾಗಿಯೇ ತೊಳೆದ್ರು. ನೀರು ತುಂಬಾ ಬೇಕಾಗತ್ತೆ. ನಾವು ಕಡಿಮೆ ಜಾಗದಲ್ಲಿ ಅಥವಾ ನೀರು ಸ್ವಲ್ಪ ಇದ್ದರೆ ಇದನ್ನು ವಾಶ್ ಮಾಡಿಸ್ಕೊಳಕ್ಕೆ ಆಗೋದೇ ಇಲ್ಲ.
ವಾಶ್ ಎಲ್ಲ ಮುಗಿಸಿ ಅದನ್ನು ಚೆನ್ನಾಗಿ ಒಣಗಿಸಿ ಅಲ್ಲೇ ಫಿಟ್ ಮಾಡ್ಕೊಂಡು ಕೆಳಗೆ ತೊಗೊಂಬಂದಿದ್ದಾರೆ. ಈ ಮನೆಗೆ ಬಂದಾಗ ಒಬ್ಬರು ಅಂಕಲ್ ಬಂದಿದ್ದರು ಇಲ್ಲಿ ನಮಗೆ ಇನ್ಸ್ಟಾಲ್ ಮಾಡಿಕೊಡೋಕ್ಕೆ. ಅವರು ಪಾಪ ವಯಸ್ಸಾಗಿತ್ತು ಅವರಿಗೆ, ಅದು ಮಳೆಗಳೆಲ್ಲ ನಿಲುಕ್ತಾನೇ ಇರಲಿಲ್ಲ. ಆಮೇಲೆ ಅಷ್ಟೊಂದು ಶಕ್ತಿಯಿಂದ ಅವರು ಒಡೆದೇ ಇಲ್ಲ, ಇದು ತುಂಬ ಅಳ್ಳಾಡ್ತಾ ಇತ್ತು. ಅವರು ಮತ್ತೆ ಪ್ರತಿಯೊಂದು ತೆಗೆದುಬಿಟ್ಟು ಮಳೆನೆಲ್ಲ ಹಾಕಿ ಚೆನ್ನಾಗಿಯೇ ಫಿಟ್ ಮಾಡಿಕೊಟ್ಟು ಹೋದರು. ತುಂಬ ನೀಟಾಗಿ ತುಂಬ ಪೇಷನ್ಸಿಂದ ಅವರು ಸರ್ವಿಸ್ ಮಾಡಿದರು. ನನಗಂತೂ ಭಾಳನೇ ಖುಷಿ ಆಯಿತು. ಪ್ರತಿಯೊಂದು ಅಷ್ಟೇ ಎಲ್ಲನೂ ಅಚ್ಚುಕಟ್ಟಾಗಿ ಅವರು ಮಾಡಿಕೊಟ್ಟು ಹೋದರು. ಆಮೇಲೆ AC ಕೂಡ ಹಾಕಿದರು, ಒಂದು 10ರಿಂದ 15 ನಿಮಿಷ ಇರಲಿ, ಆಮೇಲೆ ನೀವು ಆಫ್ ಮಾಡ್ಕೊಳ್ಳಿ ಅಂತ ಹೇಳಿ. ನಿಜವಾಗ್ಲೂ ಇವ್ರ ಸರ್ವಿಸ್ ತುಂಬಾ ಚೆನ್ನಾಗಿತ್ತು. ಯಾರಾದರೂ AC ಬಳಸ್ತಾ ಇದ್ದರೆ ಅಥವಾ ಸರ್ವಿಸ್ ಮಾಡಿಸಿಲ್ಲ ಅಂದರೆ ಖಂಡಿತ ಒಂದು ಸಲ ಈ ಕೆಮಿಕಲ್ ವಾಶ್ ಮಾಡಿಸಿ. ಯಾಕಂದರೆ ಅದರೊಳಗಡೆ ಇರುವಂಥ ಡಸ್ಟು ನೋಡಿದರೆ ಒಳ್ಳೆ ಗಾಳಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಆ ಥರ ಎಕ್ಸ್ಪೀರಿಯನ್ಸ್ ಇರೋರನ್ನ ಮಾತ್ರ ಈ ಕೆಲಸ ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಅವರೇ ಒಂದು ಎಕ್ಸಾಂಪಲ್ ಕೊಟ್ಟರು. ಈ ರೀಸೆಂಟಾಗಿ ಕಲ್ಯಾಣ ಜ್ಯುವೆಲರ್ಸಲ್ಲಿ ಒಂದು ಬ್ಲಾಸ್ಟ್ ಆಯಿತು, ಅದರಲ್ಲಿ ಒಂದಿಬ್ಬರು ಜನ ಸತ್ತೋದ್ರು AC blast ಆಗಿರೋದ್ರಿಂದ. ಕೆಮಿಕಲ್ ಜಾಸ್ತಿ ಹಾಕಿನೇ ಅದು ಬ್ಲಾಸ್ಟ್ ಆಯಿತು ಅಂತ ಹೇಳಿದರು. ಹಂಗಾಗಿ ಆದಷ್ಟು ಗೊತ್ತಿರೋರ ಜೊತೆ ಮಾಡಿಸಿದ್ರೇ ತುಂಬ ಒಳ್ಳೆಯದು. ಇನ್ನು ಮೇಲೆ ಕೆಳಗಡೆ ಓಡಾಡೋದ್ರಲ್ಲಿ ಇವತ್ತು ಯಾವ ಕೆಲಸನೂ ಮಾಡ್ಕೊಂಡಿಲ್ಲ. ವೈರ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಿಚ್ ಬೋರ್ಡನ್ನು ಯೂಸ್ ಮಾಡಿದರು. ಅದು ಪದೇ ಪದೇ ಹೋಗ್ತಾನೆ ಇತ್ತು. ನಾನು ಬಟನ್ ಹಾಕೋದು, ಆಫ್ ಮಾಡೋದು, ಒಂದ್ಸರಿ ಟೀ ಒಯ್ದು ಕೊಡೋದು, ಇದೇ ಕೆಲಸನೇ ಆಗೋಯ್ತು. ಇನ್ನು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆನೆಲ್ಲ ಎತ್ತಿಟ್ಬಿಟ್ಟು ಕಿಚನ್ ಕೆಲಸ ಮುಗಿಸ್ಕೋಬೇಕು. ನಿನ್ನೆ ಅದೇ ನೀರು ಸೋರ್ತಾನೇ ಇತ್ತು, ಅದು ಜಾಸ್ತಿ ಅಂತ ಹೇಳ್ಬಿಟ್ಟು ನಾನು AC ಹಾಕಿರಲಿಲ್ಲ. ಅದು ಭಯ ಆಗ್ತಾಯಿತ್ತು, ಜಾಸ್ತಿ ನೀರು ಸೋರ್ತಿದೆಯಲ್ಲ ಇದು ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು. ಅದರಿಂದ ಸಿಕ್ಕಾಪಟ್ಟೆ ಸೊಳ್ಳೆ, ಇದು ಫ್ಯಾನ್ ಕೂಡ ಇದ್ದೂ ಇರದೇ ಇರೋ ಥರ, ಅದು ತಿರುಗ್ಲಾ ಬೇಡ ಅಂತ ತಿರುಗುತ್ತೆ. ಹಂಗಾಗಿ ನನ್ನ ಕೈಯೆಲ್ಲ ಸೊಳ್ಳೆ ಕಡ್ದೋಗಿದೆ. ಹಾಗಾಗಿನೇ ಇಮ್ಮಿಡಿಯೇಟ್ ಮಾಡಿಸ್ಬೇಕಾಯಿತು ಅದನ್ನು. ಇವಾಗ ಬೇರೆ ಡೆಂಗು ಜ್ವರ ಜಾಸ್ತಿನೇ ಆಗ್ತಿದೆ ಮಕ್ಕಳಿಗೆ, ಎಲ್ಲರಿಗೂ ಕಡಿದ್ರೂ ತೊಂದರೆ ಆಗುತ್ತೆ ಅಂತ ಹೇಳಿ. ಇನ್ನು ನನ್ನ ಮನೆ ಅಂತೂ ಈ ಥರ ಇದೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ನನಗೆ ಗಂಟೆಗಟ್ಟಲೆ ಟೈಮ್ ಬೇಕು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈವ್ನಿಂಗ್ ಟೈಮಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಸೊಪ್ಪು ಹಾಕೋಣ ಅಂತ ಹೇಳಿ ಎಷ್ಟೋ ದಿನ ಆಯಿತು ಹಾಕಬೇಕು ಅಂತ ಅಂದ್ಕೊಂಡ್ರು ಹಾಕೋಕ್ಕಾಗಿರಲಿಲ್ಲ. ಅದೇನೋ ಹೇಳ್ತಾರಲ್ಲ, ಟೈಮ್ ಬರೋವರೆಗೂ ನಾವು ಏನೂ ಮಾಡೋಕ್ಕಾಗಲ್ಲ ಅಂದ್ಕೊತೀನಿ, ಬಿಡ್ತಿದ್ದೀನಿ. ಅದನ್ನು ಎಷ್ಟು ಸಾರಿ ಅಂದ್ಕೊಂಡಿದ್ದೀನಿ ಹಾಕೋಣ ಅಂತ ಹೇಳ್ಬಿಟ್ಟು, ಕೊನೇಲಿ ಇವ್ರ ಕೈಯಿಂದನೇ ಹಾಕಿಸೋ ಥರ ಆಯಿತು ಅದು. ನಿಜ ಇವ್ರ ಕೈಯಿಂದ ಏನು ಹಾಕಿದರೂ ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ರಸಗೈ ಅಂತ ಹೇಳ್ತಾರಲ್ಲ, ಆ ಕೈ ಇವ್ರದ್ದು. ನಿಜವಾಗ್ಲೂ ಅದು ಯಾವುದೋ ಒಂದು ಎಲೆ ಇರೋಂಥದ್ದನ್ನು ತಂದು ಹಚ್ಚಿದ್ದಾರೆ, ಅದೆಷ್ಟು ಚೆನ್ನಾಗಿ ಚಿಗ್ತಿದೆ. ಪ್ರತಿಯೊಂದು ಗಿಡ ಅಷ್ಟೇ, ಯಾವುದಾದ್ರೂ ಹಚ್ಚಿದರೆ ಅದು ತುಂಬ ಚೆನ್ನಾಗಿಯೇ ಚಿಗಿಯುತ್ತೆ ಅವ್ರ ಕೈಯಿಂದ ಹಚ್ಚಿದರೆ. ಇನ್ನು ಒಂದು 3 ಬ್ಯಾಗಿಗೆ ನಾನು ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ಬರೀ ಒಂದು ಬ್ಯಾಗಿಗೆ ಮಾತ್ರ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಹಾಕಿದ್ದೀನಿ. ಬೀಜ ಕಡಿಮೆ ಇದೆ. ಲಾಸ್ಟ್ ಟೈಮಲ್ಲಿ ಚಿಕ್ಕ ಬ್ಯಾಗಿಗೆ ಜಾಸ್ತಿನೇ ಬೀಜ ಆಗೋಗಿತ್ತು. ಹಂಗಾಗಿ ಇಲ್ಲಿ ನೋಡಿ, ಇದೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅದು 2 ಎಲೆ ಬಂದಿದೆ. ಇನ್ನು ಇದು ಕೂಡ ಅಷ್ಟೇ ಭಾಳ ಚೆನ್ನಾಗಿಯೇ ಚಿಗ್ತಿದೆ.
ಬದನೆ ಗಿಡಗಳನ್ನೆಲ್ಲ ಕಿತ್ತಿ ಹಾಕೋಣ ಅಂದರೆ ಕೇಳ್ತಾ ಇಲ್ಲ, ಅವು ತಾವಾಗೆ ಹೋದ್ಮೇಲೆ ಅದಕ್ಕೆ ಬೇರೆ ಏನಾದರೂ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಸೊಪ್ಪುಗಳನ್ನು ಹಾಕ್ತಿದ್ದಾರೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.